lokesh kalkuni. ನನ್ನ ಕವಿತೆಯ ಶೀರ್ಷಿಕೆ ನೀ ಇನ್ನೂ ಏಕೆ ಈ ಮೌನ ತಾಯಿ. ಕ್ರಿಸ್ತಪೂರ್ವದಿಂದ ಕ್ರಿಸ್ತ ಶಕದ ತನಕ ನಿನ್ನ ಇತಿಹಾಸ ನಭದಷ್ಟೇ ಎತ್ತರವಾಗಿದೆ. ನನ್ನ ಕವಿತೆಯ ಶೀರ್ಷಿಕೆ ನೀ ಇನ್ನೂ ಏಕೆ ಈ ಮೌನ ತಾಯಿ. ಕ್ರಿಸ್ತಪೂರ್ವದಿಂದ ಕ್ರಿಸ್ತ ಶಕದ ತನಕ ನಿನ್ನ ಇತಿಹಾಸ ನಭದಷ್ಟೇ ಎತ್ತರವಿದೆ. ಆದರೂ ನಿನ್ನ ಇತಿಹಾಸದ ಬಗ್ಗೆ, ನಿನ್ನ ಹುಟ್ಟಿನ ಬಗ್ಗೆ ಅನುಮಾನ ಅಪಮಾನ ಮಾಡುತ್ತಾ ಬರುತ್ತಿದ್ದಾರೆ. ಆದರೂ ನೀ ಇನ್ನೂ ಏಕೆ ಈ ಮೌನ ತಾಯಿ? ಕನ್ನಡವೇ ನನ್ನ ಉಸಿರು, ಕನ್ನಡವೇ ನನ್ನ ಸರ್ವಸ್ವ ಎಂದು ಗಂಟಲು ಕಟ್ಟುವಷ್ಟು ಎದೆಬಡಿದುಕೊಳ್ಳುವವರ ಮನೆಯಲ್ಲಿ ಬೇರೆದೋ ಭಾಷೆಯ ಪ್ರಾರ್ಥನೆ ಕೇಳುತ್ತಿದೆ, ಬೇರೆದೋ ಭಾಷೆಯ ಪ್ರಾರ್ಥನೆ ಕೇಳುತ್ತಿದೆ. ಆದರೂ ನೀ ಇನ್ನೂ ಏಕೆ ಈ ಮೌನ ತಾಯಿ? ನಾನು ಕನ್ನಡ ಮೀಡಿಯಂ, ನಾನು ಕನ್ನಡದ ಕುವರ ಎಂದು ಹಾರಾಡಿ ತೂರಾಡಿ ನೌಕರಿ ಪಡೆದ ಶಿಕ್ಷಕ, ಕನ್ನಡ ಮಾತನಾಡಿದರೆ ದಂಡ ವಿಧಿಸುವ ಶಾಲೆಯಲ್ಲಿ ಅಪರೂಪದ ಕನ್ನಡ ಮೇಷ್ಟ್ರು, ಅಪರೂಪದ ಕನ್ನಡ ಮೇಷ್ಟ್ರು. ಆದರೂ ನೀ ಇನ್ನೂ ಏಕೆ ಈ ಮೌನ ತಾಯಿ? ಈ ನೆಲದಲ್ಲಿ ನಟಿಸಿ ನಲಿದು ಈ ಸ್ವಾಭಿಮಾನಿ ಕನ್ನಡಿಗನ ಪ್ರೀತಿಯ ಗಳಿಸಿ ಹಣದ ಅಮಲಿನಲ್ಲಿ ತೇಲಿ ಬಟ್ಟೆ ಬದಲಾಯಿಸುವ ಹಾಗೆ ತನ್ನ ಸಿದ್ಧಾಂತಗಳನ್ನು ಬದಲಾಯಿಸುವ ಭೂಪನ ಬಾಯಲ್ಲಿ ನನ್ನ ಭಾಷೆಯಿಂದ ನಿನ್ನ ಭಾಷೆ, ನನ್ನ ಭಾಷೆಯಿಂದ ನಿನ್ನ ಭಾಷೆ ಎನ್ನುವವನನ್ನು ಕಂಡು ನೀ ಇನ್ನೂ ಏಕೆ ಈ ಮೌನ ತಾಯಿ? ನಮ್ಮವರ ಹಣವನ್ನು ಲೆಕ್ಕ ಹಾಕಲು ಬಂದ ಮೇಧಾವಿಗಳು ನಮ್ಮ ಗಾಳಿ, ನೀರು, ಅನ್ನ ಸೇವಿಸಿದರೂ ನಮ್ಮ ಭಾಷೆ ಮಾತನಾಡಲು ಲೆಕ್ಕಾಚಾರ ಮಾಡುತ್ತಿರುವವರು ಪರದೇಶಿಗಳಿದ್ದರು, ಇಂತಹ ಪರದೇಶಿಗಳಿದ್ದರು ನೀ ಇನ್ನೂ ಏಕೆ ಈ ಮೌನ ತಾಯಿ? ಕನ್ನಡ ಸಾಹಿತ್ಯದ ಸೇವೆಯನ್ನು ಕವಿಗಳು, ಸಾಹಿತಿಗಳು, ಲೇಖಕರು, ಕನ್ನಡ ಪರ ಸಂಘಟನೆಗಳು ಮಾಡುತ್ತಿದ್ದರೂ ನಮ್ಮ ಕಣ್ಣಿಗೆ ಕನ್ನಡ ಪದಗಳನ್ನು ದಿನನಿತ್ಯ ಗೋಚರಿಸುವಂತೆ ಮಾಡುವವರು ನಮ್ಮ ಚಾಲಕರು. ಇವರಿಗೂ ಸಹ ಇಂದಿಗೂ ನೋವುಗಳು ತಪ್ಪಿದ್ದಲ್ಲ. ಆದರೂ ನೀ ಇನ್ನೂ ಏಕೆ ಈ ಮೌನ ತಾಯಿ? ಆದರೂ ನೀ ಇನ್ನೂ ಏಕೆ ಈ ಮೌನ ತಾಯಿ? ಒಂದು ಬಾರಿ, ಒಂದೇ ಒಂದು ಬಾರಿ ಮುನಿದು ಬಿಡು ತಾಯಿ. ಕನ್ನಡದ ಗಟ್ಟಿ ಕಾಳುಗಳೆಲ್ಲ ಉಳಿದು ಮಿಕ್ಕವೆಲ್ಲ ತೂರು ಹೋಗಲಿ, ಮಿಕ್ಕವೆಲ್ಲ ತೂರು ಹೋಗಲಿ. ನಮಸ್ಕಾರ, ಅವಕಾಶಕ್ಕೆ ಧನ್ಯವಾದ.